ಪುರಾಣ ಪಯಣ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮಹಾಭಾರತದ 6ನೇ ಭಾಗದಲ್ಲಿ ದ್ರೋಣಾಚಾರ್ಯ, ಕೃಪಾಚಾರ್ಯ ಮತ್ತು ಅಶ್ವತ್ಥಾಮರ ಜನನದ ಬಗ್ಗೆ ತಿಳಿದುಕೊಂಡಿದ್ದೀರಿ. ಇಂದಿನ ವಿಡಿಯೋದಲ್ಲಿ ಕರ್ಣನ ಜನನದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. kunti ಭೋಜನ ಸಾಕು ಮಗಳಾದ ಕುಂತಿಯು ರಾಜಭವನದಲ್ಲಿ ಬೆಳೆಯುತ್ತಿದ್ದಳು. ವಯಸ್ಸಿನಲ್ಲಿ ಅವಳು ಚಿಕ್ಕವಳಾದರೂ ಚತುರ, ಸೂಕ್ಷ್ಮಮತಿ ಮತ್ತು ದೂರದರ್ಶಿಯಾಗಿದ್ದಳು. ಶೂರನಿಗೆ ವಸುದೇವ ಮತ್ತು ಪ್ರಥಾ ಎಂಬ ಪುತ್ರಿಯರಿದ್ದರು. ಕುಂತಿಭೋಜನಿಗೆ ಸಂತಾನವಿಲ್ಲವಾದುದರಿಂದ ಶೂರನ ಮಗಳಾದ ಪ್ರತಿಯನ್ನು ದತ್ತು ಸ್ವೀಕಾರ ಮಾಡಿದ್ದನು. ಕುಂತಿಭೋಜನು ಶೂರನ ತಂದೆಯ ತಂಗಿಯ ಮಗನು. ಕುಂತಿಭೋಜನು ಹೆಣ್ಣು ಉಭಯ ಕುಲಗಳನ್ನು ಉದ್ಧರಿಸುವವಳು ಎಂಬ ನುಡಿಯಲ್ಲಿ ಅಚಲ ವಿಶ್ವಾಸವಿಟ್ಟು ಲಾವಣ್ಯವತಿಯಾದ ಕುಂತಿಯನ್ನು ಅತಿ ಒಲವಿನಿಂದ ಪೋಷಿಸಿದನು. ಒಂದು ದಿನ ಕುಂತಿಭೋಜನಿಗೆ ಎಡಬಿಡದ ರಾಜಕಾರ್ಯವಿತ್ತು. ಪ್ರಜೆಗಳನ್ನು ಒಡ ಹುಟ್ಟಿದ ಬಂಧುಗಳಂತೆ ಪರಿಪಾಲಿಸುತ್ತಿದ್ದವನಿಗೆ ಅರೆ ನಿಮಿಷವೂ ವಿರಾಮವಿರಲಿಲ್ಲ. ಆ ದಿವಸ ಮಹಾತ್ಮರಾದ ದುರ್ವಾಸರು ತಮ್ಮ ಶಿಷ್ಯರಿಂದೊಡಗೂಡಿ ಕುಂತಿಭೋಜನ ಅರಮನೆಗೆ ಆಗಮಿಸಿದರು. ರಾಜಕಾರಣದ ಒತ್ತಡದಿಂದಾಗಿ ಮಹಾರಾಜನಿಗೆ ಮಹರ್ಷಿಗಳನ್ನು ಸ್ವಾಗತಿಸಲಾಗಲಿಲ್ಲ. ಇದರಿಂದ ಕುಪಿತರಾದ ಮುನಿಗಳು ಕುಂತಿಭೋಜನಿಗೆ ಶಾಪ ನೀಡಲು ಕೈ ಎತ್ತಿದರು. ಆ ಕೂಡಲೇ ಜಾಣೆಯಾಗಿದ್ದ ಕುಂತಿಭೋಜನ ಮಗಳು kunti devi ತನ್ನ ತಂದೆಯ ಚಾತುರ್ಯಕ್ಕಾಗಿ ಮುನಿಗಳ ಕಾಲಿಗೆರಗಿ ಕ್ಷಮೆಯಾಚಿಸಿದಳು. ಶಾಪ ಕೊಡಲು ಕೈ ಎತ್ತಿದ್ದ ದುರ್ವಾಸರ ಕೈ ಅನುಗ್ರಹಕ್ಕೆ ಅಣಿಯಾಯಿತು. ಶಾಂತಚಿತ್ತರಾದ ದುರ್ವಾಸ ಮುನಿಗಳು ಕುಂತಿಯನ್ನು ಹತ್ತಿರ ಕರೆದರು. ಮಗು, ಅರಮನೆಯ ಸುಖದುಯ್ಯಾಲೆಯಲ್ಲಿ ಪವಡಿಸುವಳಾದರೂ ನೀನು ಸ್ವತಃ ಮುಂದೆ ಬಂದು ಅತಿಥಿ ಸತ್ಕಾರವನ್ನು ಮಾಡಿ ನನ್ನ ಕೋಪವನ್ನು ತಣಿಸಿದೆ. ಎಂತಹ ಆದರ್ಶ ಸಂಸ್ಕಾರ! ಪ್ರಸನ್ನನಾದ ನಾನು ನಿನಗೆ ಅಸದೃಶವಾದ ವರವನ್ನು ಅನುಗ್ರಹಿಸುತ್ತಿದ್ದೇನೆ. ಚಿಗುರುತ್ತಿರುವ ನಿನ್ನ ಬಾಳು ಹಸನಾಗಿ ಫಲಭರಿತವಾಗಲು 5 ಲೋಕಾಧಿವೀರರು ಆವಿರ್ಭವಿಸುವಂತೆ ವರವನ್ನು ಕರುಣಿಸಿದ್ದೇನೆ. ಯಾವ ದೇವತೆಗಳಿಂದ ಸಂತಾನವನ್ನು ಪಡೆಯಲು ಇಚ್ಛಿಸುವೆಯೋ ಅವರು ಪ್ರತ್ಯಕ್ಷರಾಗಿ ಪುತ್ರಾನುಗ್ರಹ ಮಾಡುವರು ಎಂದು ದುರ್ವಾಸ ಮುನಿಗಳು ಕುಂತಿಗೆ ಆಶೀರ್ವದಿಸಿದರು. ಕುಂತಿಗೆ ಹೃದಯರಳಿ ಮುನಿಗಳ ವರವನ್ನು ಪರೀಕ್ಷಿಸುವ ಕುತೂಹಲ ಮೂಡಿತು. ಕುಂತಿಯು ಮಹಾನದಿ ಗಂಗಾ ತೀರಕ್ಕೆ ಬಂದು ಸ್ನಾನ ಮಾಡಿ ಶ್ವೇತವಸ್ತ್ರವನ್ನುಟ್ಟು ಮುನಿಗಳು ಅನುಗ್ರಹಿಸಿದ ಮಂತ್ರೋಚ್ಚಾರಣೆಯಿಂದ ಸೂರ್ಯದೇವನನ್ನು ಪ್ರಾರ್ಥಿಸಿದರು. ಆಗ ಸೂರ್ಯದೇವನು ಒಲಿದು ಪ್ರತ್ಯಕ್ಷನಾದನು. ಕಣ್ತೆರೆದು ನೋಡಿದಾಗ ದಿವ್ಯಾಲಂಕಾರ ಭೂಷಿತನಾದ ಸೂರ್ಯದೇವನನ್ನು ಕುಂತಿಯು ಕಂಡಳು. ಬಾಲಿಕೆಯ ಹೃದಯ ಕಂಪಿಸಿತು. ಒಡನೆಯೇ ಅವಳು ಬೆದರಿ, ನೀನು ಇಲ್ಲಿಂದ ಹೋಗು, ಇಲ್ಲಿಂದ ಹೋಗು ಎಂದು ಬಾಲನು ಭಾಷೆಯನ್ನಾಡಿ ಪ್ರಾರ್ಥಿಸಿಕೊಂಡಳು. ಸೂರ್ಯದೇವನು ಕುಂತಿಯನ್ನು ಸಮಾಧಾನಗೊಳಿಸಿ ಅವಳನ್ನು ಸ್ಪರ್ಶಿಸಿದನು. ಇದರಿಂದಾಗಿ ಲೋಕಸುಂದರವಾಗಿ ಶೋಭಿಸುವ ತೇಜಸ್ವಿಯಾದ ಶಿಶುವೊಂದು ಜನಿಸಿತು. ಆಗ ಸೂರ್ಯದೇವನು ಕುಂತಿಯನ್ನು ಕುರಿತು, ಕನ್ಯೆ, ನೀನು ಈ ಸುಂದರ ಮಗುವನ್ನು ಪಡೆದೆಯಾದರೂ ನಿನ್ನ ಕನ್ಯೆತನ ಕೆಡಲಿಲ್ಲ, ಅಂಜಬೇಡ, ನಿನಗೆ ಶುಭವಾಗುತ್ತದೆ ಎಂದನು. ಈಗ ಕುಂತಿಗೆ ಉಭಯ ಸಂಕಟವಾಯಿತು. ಶಿಶುವನ್ನು ಅರಮನೆಗೆ ಒಯ್ದರೆ ಪ್ರಜೆಗಳ ಪ್ರಶ್ನೆಗಳ ಸುರಿಮಳೆಗೆ ಹೇಗೆ ಉತ್ತರಿಸಲಿ? ಲೋಕಾಪವಾದದಿಂದ ಯಾವ ರೀತಿ ಪಾರಾಗುವುದು? ಜನ್ಮ ಕೊಟ್ಟ ವಂಶವನ್ನು ಸಾಗಿಸಲೊಯ್ದ kunti ಭೋಜ ಮಹಾರಾಜನನ್ನು ನಗೆಗೀಡು ಮಾಡುವುದೇ? ಹೀಗೆ ಯೋಚನಾತರಂಗಗಳು ಒಂದರ ಮೇಲೊಂದು ಉದ್ಭವಿಸಿದವು. ಕುಂತಿಯು ತನ್ನೊಳಗೆ ತಾನು ನೊಂದು ಮೂಕಳಾಗಿ ಬೋರ್ಗರೆದು ಹರಿಯುತ್ತಿರುವ ಗಂಗೆಯನ್ನು ಕರಜೋಡಿಸಿ ಪ್ರಾರ್ಥಿಸಿದಳು. ಅಮ್ಮ, ಅರೆಯದೆ ದೊಡ್ಡ ಪ್ರಮಾದವನ್ನೆಸಗಿದ್ದೇನೆ. ಲೋಕಾಪವಾದಕ್ಕೆ ಹೆದರಿ ಈ ಕೂಸನ್ನು ನಮ್ಮ ಅರಮನೆಗೆ ತೆಗೆದುಕೊಂಡು ಹೋಗಲಾರೆ. ನಿನ್ನ ಸೀರೆಯ ಸೆರಗಿನಂತಿರುವ ಈ ಮಹಾಪ್ರವಾಹದಲ್ಲಿ ತೇಲಿಬಿಡುತ್ತಿದ್ದೇನೆ. ನಿನ್ನ ಮಡಿಲಲ್ಲಿರಿಸಿಕೊಂಡು ಈ ಹಸುಳೆಯನ್ನು ಕಾಪಾಡು. ಲೋಕಮಾತೆಯಾಗಿರುವ ನಿನಗೆ ತಾಯ್ತನದ ನೋವು ನಲಿವಿನ ಅರಿವಿದೆ. ಶಿಶುವನ್ನು ಕಾಯುವುದಾಗಲಿ ಕೊಲ್ಲುವುದಾಗಲಿ ನಿನಗೆ ಬಿಟ್ಟಿರುತ್ತೇನೆ.
ಈ ನನ್ನ ಮನದಳಲನ್ನು ಹೆತ್ತ ಕರುಳು ಮಾತ್ರ ಅರ್ಥ ಮಾಡಬಲ್ಲದು, ಅನ್ಯರಿಗೆ ಅರ್ಥವಾಗದು. ಅಮ್ಮ, ನನ್ನ ವಂಶವನ್ನು ಕುಲಗೌರವವನ್ನು ಕಾಪಾಡು ಎಂದು ಬೇಡಿಕೊಂಡು ಗಂಗಾ ಪ್ರವಾಹದಲ್ಲಿ ಮಗುವನ್ನು ತೇಲಿಬಿಟ್ಟಳು. ಗಂಗಾ ಪ್ರವಾಹದಲ್ಲಿ ಮಗು ತೇಲಿ ಹರಿದು ಹೋಗುತ್ತಿತ್ತು. ಕರುಣಾಮಯಾದ ಗಂಗಾದೇವಿಯು ಆ ಹಸುಳೆಯನ್ನು ಸಾಯಲು ಬಿಡದೆ ಸ್ವಲ್ಪವೇ ದೂರದಲ್ಲಿರುವ ನದಿಯ ದಂಡೆಗೆ ತಂದು ನಿಲ್ಲಿಸಿದಳು. ನದಿಯ ದಂಡೆಯಲ್ಲಿ ಅಳುತ್ತಿದ್ದ ಮಗುವನ್ನು ಅಲ್ಲಿಯೇ ಹೋಗುತ್ತಿದ್ದ ಅಧಿರಥನು ನೋಡಿದನು. ಸಂತಾನವಿಲ್ಲದೆ ನರಳುತ್ತಿದ್ದ ಅವನ ಹೃದಯಕ್ಕೆ ಶಿಶುವನ್ನು ಕಂಡಾಗ ಎಲ್ಲಿಲ್ಲದ ಆನಂದವಾಯಿತು. ಮನೆಯ ನಂದಾದೀಪ ಬೆಳೆಸುವುದಕ್ಕೆ ಭಗವಂತನೇ ತಂದಿರಿಸಿದನು ಎನ್ನುವ ಸಂತೋಷ. ಆ ಸುಂದರ ಶಿಶುವನ್ನು ಕರಗಳಲ್ಲಿ ಎತ್ತುಕೊಂಡು ತನ್ನ ಕುಟೀರಕ್ಕೆ ಓಡೋಡಿ ಬಂದನು. ಕುಟೀರಕ್ಕೆ ಬಂದೊಡನೆಯೇ, ರಮಣಿ, ಪರುಷದ ಕಣೆಯನ್ನು ನಿನಗೋಸ್ಕರ ತಂದಿದ್ದೇನೆ, ನಮ್ಮ ಭಾಗ್ಯದ ಬಾಗಿಲು ತೆರೆಯಿತು ಎನ್ನುತ್ತಾ ಆ ಮಗುವನ್ನು ತನ್ನ ಪತ್ನಿಯ ಹಸ್ತಗಳಲ್ಲಿ ನೀಡಿದನು. ಬತ್ತಿ ಹೋಗಿದ್ದ ಸರೋವರವು ನೀರಿನಂತೆ ತುಂಬಿ ತುಳುಕಿದಂತಾಯಿತು. ನಿರ್ಜೀವವಾಗಿದ್ದ ದಂಪತಿಗಳ ಜೀವನದಲ್ಲಿ ವಸಂತವನ್ನು ಕಾಣುವಂತಾಗಿ ಹರ್ಷದಿಂದ ಕುಣಿದರು. ಭೂಮಿಯಲ್ಲಿ ಜನಿಸಿದಾಗಲೇ ಆಭರಣಗಳಿಂದಲೂ ಕರ್ಣಕುಂಡಲ ಕವಚಗಳಿಂದಲೂ ಕೂಡಿದ್ದ ಮಗುವು ವಸುಷೇಣನಾಗಿ ಹೆಸರಿಸಲ್ಪಟ್ಟಿತ್ತು. ವಸುಷೇಣನು ಆಸುಪಾಸಿನವರ ಊರಿನವರ ಕಣ್ಮಣಿಯಾಗಿ ಅಂಬೆಗಾಲಿಕ್ಕುತ್ತಾ ಹೊಸ್ತಿಲಲ್ಲಿ ಕುಳಿತುಕೊಳ್ಳುವನು. ದಾರಿ ಹೋಕರನ್ನು ಬಾಬಾ ಎಂದು ಕರೆಯುವನು. ಮುಗುಳ್ನಗೆಯನ್ನು ಬೀರಿ ತೊದಲು ನುಡಿಯಿಂದ ಮಾತನಾಡುವನು. ಸಕಲರ ಆಕರ್ಷಣೆಯ ಕೇಂದ್ರವಾದ ಆ ಕುವರನನ್ನು ಹೆಂಗಳೆಯರು ತಾ ಮುಂದೆ ನಾ ಮುಂದೆ ಎಂಬುದಾಗಿ ಪ್ರೀತಿಯಿಂದ ಮುತ್ತಿಡುತ್ತಿದ್ದರು. ಅವನ ಕೀರ್ತಿ ಕಿವಿಯಿಂದ ಕಿವಿಗೆ ಹಬ್ಬಿತು. ಕಸ್ತೂರಿಯ ಪರಿಮಳವನ್ನು ಒಯ್ಯುವ ವಾಯುದೇವನಂತೆ ಎಲ್ಲೆಡೆಗೆ ಹರಡಿಕೊಂಡಿತು. ಕರ್ಣದಿಂದ ಕರ್ಣಕ್ಕೆ ಕಂದನ ಕೀರ್ತಿ ಹರಡಿದುದರಿಂದ ಸರ್ವರು ಕರ್ಣ ಕರ್ಣ ಎಂದು ಕರೆದರು. ಅಂದಿನಿಂದ ಅವನು ಕರ್ಣನ ಹೆಸರಿನಿಂದಲೇ ಸೂತನ ಮನೆಯಲ್ಲಿ ಬೆಳೆದು ವಿಖ್ಯಾತನಾದನು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.